ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಬಾಳೆಹಣ್ಣು ಪ್ಲಸ್ ಲವಂಗ ವೀಕ್ಷಕರೇ. ಹೌದಾ ವೀಕ್ಷಕರೇ, ಬಾಳೆಹಣ್ಣು ಪ್ಲಸ್ ಲವಂಗ. ಹೌದಾ, ನಿಮಗೆ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಬಾಳೆಹಣ್ಣು ಮತ್ತು ಲವಂಗದಿಂದ ಸ್ತ್ರೀ ಅಥವಾ ಪುರುಷ ಇವರಿಬ್ಬರಲ್ಲಿ ಯಾರಿಗಾದ್ರೂ ನೀವು ವಶೀಕರಣ ಮಾಡ್ಕೋಬೇಕಿದ್ರೆ ವೀಕ್ಷಕರೇ, ಇದೊಂದು ಸಂಚಿಕೆಯನ್ನು ಪೂರ್ತಿಗೊಳಿಸಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ಬಾಳೆಹಣ್ಣು ಅಂದರೆ ಯಾವುದು ಸಾಮಾನ್ಯ ಬಾಳೆ ಬಾಳೆಹಣ್ಣು ಅಲ್ಲ ವೀಕ್ಷಕರೇ, ಏಲಕ್ಕಿ ಬಾಳೆಹಣ್ಣು ವೀಕ್ಷಕರೇ. ಹೌದಾ, ಅದರ ಮೇಲೆ ಒಂದು ನಾಲ್ಕರಿಂದ ಐದು ಹೌದಾ ಲವಂಗವನ್ನು ಚುಚ್ಚಬೇಕು ವೀಕ್ಷಕರೇ. ನಿಮಗೆ ಕಾಣ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ. ಹೌದಾ, ಚುಚ್ಚಿಬಿಟ್ಟು ವೀಕ್ಷಕರೇ, ವಶೀಕರಣ ಸರ್ವಪೀಠ ಅಂತ ಅದರ ಮೇಲೆ ಕೆಂಪು ಮಸಿದಿಂದ ಅಥವಾ ಕೆಂಪು ಪೆನ್ನಿನಿಂದ ಬರೀಬೇಕು ವೀಕ್ಷಕರೇ. ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ ಮಾಡಿ ವೀಕ್ಷಕರೇ. ಹೌದಾ, ಮಾಡಿಬಿಟ್ಟು ವೀಕ್ಷಕರೇ ನಿಮ್ಮ ಬಲಗೈಯಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಹೌದಾ, ಇಟ್ಕೊಂಡ್ಬಿಟ್ಟು ನೀವು ಕಣ್ಣು ಮುಚ್ಚಿ ನೀವು ಇಷ್ಟಪಟ್ಟಂತಹ ಹುಡುಗ ಅಥವಾ ಹುಡುಗಿ ಹೆಸರನ್ನು ನೂರ ಎಂಟು ಬಾರಿ ನಮನ ಮಾಡಿ ವೀಕ್ಷಕರೇ, ಅಂದರೆ ಪಠಿಸಬೇಕು ವೀಕ್ಷಕರೇ. ಅಂದರೆ ಏನಪ್ಪ ಅಂದರೆ ವೀಕ್ಷಕರೇ, ಆ ಮಂತ್ರ ಓಂ ಮಹಾಗಂಗಾತ್ರಿ ವಶೀಕರಣಂ, ಓಂ ಅಷ್ಟಗಾಯತ್ರಿ ವಶೀಕರಣಂ, ಓಂ ಅಷ್ಟಗಾಯತ್ರಿ ಪೂಜೆಯೇ ಪಟ್ ಸ್ವಾಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ. ಕೇವಲ ಮೂರೇ ದಿವಸದಲ್ಲಿ ನಿಮ್ಮ ಸ್ತ್ರೀ ಅಥವಾ ಪುರುಷ ವೀಕ್ಷಕರೇ ನಿಮ್ಮ ವಶಕ್ಕೆ, ಅಂದರೆ ವಶ ಅಂದರೆ ವೀಕ್ಷಕರೇ, ನೀವು ಬಾ ಅಂದರೆ ಬರ್ತಾರೆ, ಹೋಗಂದ್ರೆ ಹೋಗ್ತಾರೆ. ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಸಾಯೋ ತನಕ ಜೀವನ ಪೂರ್ತಿ ನಿಮ್ಮ ಕೈಲಿರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ, ಸೋಮವಾರ ಒಳ್ಳೆಯದಾಗುತ್ತೆ ನಿಮಗೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಹೌದಾ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಹೌದಾ, ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಹೌದಾ, ನಿಮ್ಮ ಜೀವನದಲ್ಲಿ ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳು ಮತ್ತೆ ಕೇಳಿದರೆ, ಹೌದಾ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಸಾಲ ಬಾಧೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗಳಿಗೂ ಈ ನಂಬರಿಂದ ಫೋನ್ ಮಾಡಿದರೆ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.